ಯಾರು ಇತ್ತೀಚೆಗೆ ಒಂದು ಘಟನೆ ಒಳಗೆ ಕೆಲವರು ಒಬ್ಬರು ನಿಧನರಾಗಿದ್ದಾರೆ, ಅವರಿಗೆ ಪರಿಹಾರ ಕೊಡಿಸ್ಲಿಕ್ಕೆ ನಾನು ಆಲ್ರೆಡಿ ಕ್ರಮ ಕೈಗೊಂಡಿದ್ದೆ.
ಸರ್, ನಿನ್ನೆ ಪ್ರಧಾನಿಯವರು RSS ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಕಾಂಗ್ರೆಸ್ನವರು ವಿರೋಧ ಪಡಿಸ್ತಾ ಇದ್ದಾರೆ. ಸ್ವತಂತ್ರ ಹೋರಾಟದಲ್ಲಿ ಒಬ್ಬರಾದರೂ RSSನವರು ಇದ್ರಾ, ಏನಾದರೂ ಇದ್ರಾ ಸ್ವತಂತ್ರ ಹೋರಾಟದಲ್ಲಿ?
ನೋಡ್ರಿ, ಎರಡು ಸಂಗತಿ. ಒಂದನೇದ್ದು, ಅವರಿಗೆ ಇತಿಹಾಸ ಗೊತ್ತಿಲ್ಲ. ಡಾಕ್ಟರ್ ಕೇಶವ್ ಬಲರಾಮ್ ಹೆಡ್ಗೇವಾರ್ ಅವರು ಸಂಘದ ಸಂಸ್ಥಾಪಕರು, ಅವರು ಮೂಲತಃ ಕಾಂಗ್ರೆಸ್ಸಿಗರಾಗಿದ್ದರು ಮತ್ತು ಅವರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ರು. ಇದು ಒಂದು ಪಾರ್ಟ್. ಎರಡನೇದು, ನೀವೇನು ಸ್ವತಂತ್ರ ಹೋರಾಟದ ಕ್ಲೇಮ್ ಮಾಡ್ತೀರಿ ನಾ ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಕೇಳೋದು. ನಿಮ್ದು ಇದು ಒರಿಜಿನಲ್ ಕಾಂಗ್ರೆಸ್ ಅಲ್ಲಿದೆ. ನಾ ಹಿಂದೂ ಭಾಳ ಸರ್ತಿ ಹೇಳೀನಿ, ನಮ್ಮದು BJP ಬಂದದ್ದು, ಜನಸಂಘ ಬಂದದ್ದು 1952ರ ನಂತರ, BJP ಬಂದದ್ದು 1980ರ ನಂತರ. ನಮ್ದು ಇರಲಿಲ್ಲ. ಆದ್ರೆ ಈ ಹಿನ್ನೆಲೆಯೊಳಗಿದ್ದಂಥವ್ರು ಹೆಂಗೆ ನೀವು ನಿಮ್ಮನ್ನು ಕಾಂಗ್ರೆಸ್ ಈ ಹಿನ್ನೆಲೆಯೊಳಗಿದ್ದವರು ಅನೇಕರು ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಬಲಿದಾನ ಮಾಡಿದ್ರು ಕಾಶ್ಮೀರಕ್ಕಾಗಿ. ಈ ರೀತಿ ಹಲವಾರು ಸಂಗತಿಗಳು ನಡೆದಿದ್ದಾವೆ ಇತಿಹಾಸದೊಳಗೆ. ನಾನು ಕೇಳೋದು, ನೀವು ಈ ಕಾಂಗ್ರೆಸ್ಸಿನ ಹೋರಾಟ ಮಾಡಿದ್ರಿ ಅಂತ ಹೇಳ್ತಾರಲ್ಲ, ಈ ಕಾಂಗ್ರೆಸ್ದವ್ರು ಅಂದ್ರೆ ನೀವೇನು? ವಲ್ಲಭಾಯ್ ಪಟೇಲ್ರನ್ನ ಯಾವ ರೀತಿ ನಡೆಸ್ಕೊಂಡ್ರಿ ನೀವು? ಸುಭಾಷ್ ಚಂದ್ರ ಬೋಸರನ್ನ ಯಾವ ರೀತಿ ನಡೆಸ್ಕೊಂಡ್ರಿ? ಇವತ್ತು ನೀವು ಮೀಡಿಯಾದವರು, ನಾನು ನಿಮಗೊಂದು ವಿನಂತಿ ಮಾಡ್ತೇನೆ. ಇಡೀ ಕರ್ನಾಟಕದಾಗ ಯೋಜನೆಗಳು ಮತ್ತು ಬೇರೆ ಬೇರೆ ಪ್ರಾಜೆಕ್ಟ್ಗಳದ್ದು, ಬೇರೆ ಬೇರೆ ಸರ್ಕಲ್ಗಳದ್ದು, ಬೇರೆ ಬೇರೆ ಗ್ರೌಂಡ್ಗಳದ್ದು ಯೋಜನೆಗಳು ಎಷ್ಟು? ನೆಹರು, ಇಂದಿರಾ ಗಾಂಧಿ, ಆ ನಂತರ ರಾಜೀವ್ ಗಾಂಧಿ, ನಡು ನಡು ನಮ್ಮ ಸಂಜಯ್ ಗಾಂಧಿಯವರು, ಅವರು ಕಾಂಗ್ರೆಸ್ ಜೊತೆಗಿದ್ದಾಗ ಎಷ್ಟು ಹಾಸ್ಪಿಟಲ್ಲು, ಎಷ್ಟು ಸ್ಕೀಮು ಇವ್ರದವ.
ಇಂದಿರಾ ಗಾಂಧಿ,
ಈ ದೇಶಕ್ಕೆ ಇವರ 10 ಪಟ್ಟು ತ್ಯಾಗ ಮಾಡಿದಂಥ, ಇಂದಿರಾ ಗಾಂಧಿಗಿಂತ 10 ಪಟ್ಟು ತ್ಯಾಗ ಮಾಡಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಕೀಮ್ ಎಷ್ಟವ, ಆಮೇಲಿಂದ ವಲ್ಲಭಾಯಿ ಪಟೇಲ್ರ ಸ್ಕೀಮ್ ಎಷ್ಟವ, ಸುಭಾಷ್ ಚಂದ್ರ ಬೋಸರ ಮೂರ್ತಿ ನಿಲ್ಲಿಸಿರಲಿಲ್ಲ ಇವರು ಡೆಲ್ಲಿಯೊಳಗೆ, ಇವು ನಿಮ್ಮ ಎಷ್ಟಿದೆ, ಗೋಪಾಲಕೃಷ್ಣ ಬಾಲಗಂಗಾಧರ ತಿಲಕರದ್ದು ಎಷ್ಟಿದೆ ಹೇಳಿ ಇವರು.
ವಲ್ಲಭಾಯ್ ಪಟೇಲ್.
ಅಂದರೆ ಇವ್ರದ್ದು ಒಂದು ಖಾನ್ದಾನಕ್ಕೆ ಬರೆದು ಕೊಟ್ಟಿಲ್ಲ ಇದು ಕಾಂಗ್ರೆಸ್ ಅಂದ್ರೆ. ನಿಮ್ಮದು ಒರಿಜಿನಲ್ ಕಾಂಗ್ರೆಸ್ ಅಲ್ಲ. ನೀವು ಈ ಕೂತಂಥವರು ಯಾರ್ದೋ ಹಳೆ ಕಾಂಗ್ರೆಸ್ ಏನದಲ್ಲ, ಹಳೆ ಕಾಂಗ್ರೆಸ್ಸಿನ ಒರಿಜಿನಲ್ ಕಾಂಗ್ರೆಸ್ಸಿನ ಅದರ ಕಬಳಿಸ್ಕೊಂಡು ಕೂತಿರಿ ನೀವು. ನೀವು ಒಂದು ರೀತಿ ಹೆಂಗೆ ನುಸುಳುಕೋರರು ಇದ್ದಾರಲ್ಲ ಕಾಂಗ್ರೆಸ್ನಾಗ ಈಗಿರುವಂಥ ಎಲ್ಲ ಲೀಡರ್ಸು ಇವರು ನುಸುಳುಕೋರರು, ಡೂಪ್ಲಿಕೇಟ್ ಇವರು. ನೀವೇನು ಕಾಂಗ್ರೆಸ್ ಇದ್ದರೆ ನೀವು ಲೆಗಸಿ ಕ್ಲೇಮ್ ಮಾಡ್ಲಿಕ್ಕೆ ಅಧಿಕಾರನೇ ಇಲ್ಲ ನಿಮ್ಗೆ, ಅತ್ಯಂತ ಅಯೋಗ್ಯರಿದ್ದೀರಿ ನೀವು.